Hi friends, welcome back to my YouTube channel. ಬೇಸಿಗೆಗಾಲ already ಶುರುವಾಗಿದೆ, ಟೆಂಪ್ರೇಚರ್ ಅಂತೂ ತುಂಬಾ ಇದೆ. ಈ ಟೈಮಲ್ಲಿ ಜಾಸ್ತಿ ಮಸಾಲೆ ಸಾಂಬಾರನ್ನ ತಿನ್ನೋದಕ್ಕಾಗಲ್ಲ, ಅಂಥವ್ರಿಗೆಲ್ಲ ಈ ಮಜ್ಜಿಗೆ ಸಾಂಬಾರು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ದೇಹಕ್ಕೆ ತಂಪು ಕೂಡ ಹಾಗೆ ಆರೋಗ್ಯಕರವಾಗೂ ಇರುತ್ತೆ. ಬನ್ನಿ ಈ ಸಾಂಬಾರನ್ನ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ನಾನಿಲ್ಲಿ ಒಂದು ಕೆ ಜಿ ಆಗುವಷ್ಟು ಬೂದುಗುಂಬಳಕಾಯಿನ ತೊಗೊಂಡಿದ್ದೀನಿ. ಈ ರೀತಿ ಉದ್ದುದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ರುಬ್ಬೋದಕ್ಕೆ ಒಣಮೆಣ್ಸಿನ್ಕಾಯಿ ಒಂದು ಐದು, ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಐದು, ಹಾಗೆ ತೆಂಗಿನ ತುರಿ, ಕರಿಬೇವು ಸೊಪ್ಪು ಮತ್ತು ಕ ಜೀರಿಗೆಯನ್ನು ತೊಗೊಂಡಿದ್ದೀನಿ ಒಂದು ಸ್ಪೂನ್ ಆಗುವಷ್ಟು. ಹಾಗೆ ಇಲ್ಲಿ ನಾನು ತೊಗರಿಬೇಳೆ ಹಾಗೆ ಒಂದು ಸ್ಪೂನ್ ಅಕ್ಕಿಯನ್ನು ನೆನೆಸಿಟ್ಕೊಂಡಿದ್ದೀನಿ. ಇದು ಸಾಂಬಾರು ಥಿಕ್ನೆಸ್ ಬರೋದಕ್ಕೋಸ್ಕರ ಇದನ್ನು ನೆನೆಸಿಟ್ಕೊಂಡಿದ್ದೀನಿ. ಸೊ ಈಗ ಮಿಕ್ಸಿ ಜಾರ್ಗೆ ಬನ್ನಿ. ಕಾಯಿ ಫಸ್ಟು ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ವ, ಅದನ್ನು ನಾನು ಅದನ್ನು ಹಾಕಿ ಮೊದಲು ಅದನ್ನು ತರಿ ತರಿಯಾಗಿ ರುಬ್ಕೊತೀನಿ. ಯಾಕಂದರೆ ಎಲ್ಲ ಒಟ್ಟಿಗೆ ಹಾಕಿದ್ರೆ ಅದು ಪೇಸ್ಟ್ ಆಗೋಲ್ಲ ಅಂತ ಅಷ್ಟೇ. ನೋಡಿ, ಈ ರೀತಿ ತರಿಯಾಗಿ ರುಬ್ಕೊತೀನಿ. ನಂತರ ಇದಕ್ಕೆ ನಾನು ಒಂದು ಐದು ಬ್ಯಾಡಗಿ ಮೆಣಸಿನ್ಕಾಯಿ, ಅಂದರೆ ಕಲರ್ ನಿಮಗೆ ಜಾಸ್ತಿ ಬೇಕು ಅಂದರೆ ಇನ್ನೂ ಜಾಸ್ತಿ ಹಾಕೋಬೋದು. ಹಾಗೆ ಇಲ್ಲಿ ತೊಗರಿಬೇಳೆ ಮತ್ತು ಅಕ್ಕಿಯನ್ನು ನೆನೆಸಿಟ್ಕೊಂಡಿದ್ದೆ ಅಲ್ವಾ, ಅದನ್ನು ಸಹ ಹಾಕೋತಾ ಇದ್ದೀನಿ. ನಂತರ ಇದಕ್ಕೆ ಒಣಮೆಣ್ಸಿನ್ಕಾಯಿ, ಹಾಗೆ ಕರಿಬೇವು ಸೊಪ್ಪು ಮತ್ತು ಜೀರಿಗೆ, ಇದನ್ನೆಲ್ಲ ನಾವು ಏನೂ ಹುರ್ಕೊಳ್ಳೋ ಅವಶ್ಯಕತೆ ಇಲ್ಲ, ಹಾಗೇ ಹಾಕ್ಬೋದು. ಹುರ್ಕೊಂಡ್ರೆ ಅದೇ ಒಂಥರ ಟೇಸ್ಟ್ ಆಗಿಬಿಡುತ್ತೆ. ಇದು ಮಜ್ಜಿಗೆ ಸಾಂಬಾರಾಗಿರೋದ್ರಿಂದ ಈ ರೀತಿ ಹಸಿಯಾಗೇ ಹಾಕ್ಕೊಳ್ಳಿ. ಕೆಲವರೆಲ್ಲ ಹಸಿ ಮೆಣಸಿನ್ಕಾಯಿ ಯೂಸ್ ಮಾಡ್ತಾರೆ. ನಾನಿಲ್ಲಿ ಒಣಮೆಣ್ಸಿನ್ಕಾಯಲ್ಲಿ ಹೇಗೆ ಮಾಡೋದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು ಪಾತ್ರೆ ಇಟ್ಟು ನನ್ನ ಅದಕ್ಕೆ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಹಾಗೆ ಜೀರಿಗೆ, ಒಣಮೆಣ್ಸಿನ್ಕಾಯಿ ಹಾಗೆ ಒಂದು ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕಿ ಒಗ್ಗರಣೆ ಮಾಡಿಕೊಂಡೆ. ನಂತರ ಇಲ್ಲಿ ಬೂದುಗುಂಬಳಕಾಯಿ ಇದೆ ಅಲ್ವಾ, ಅದನ್ನು ಸಹ ಹಾಕೋತಾ ಇದ್ದೀನಿ. ನಾವೆಲ್ಲ ಒಟ್ಟಿಗೆ ಹಾಕೋದ್ರಿಂದ ಅದು ಬೇಯೋದಿಲ್ಲ ಬೇಗ ಅಂತ ಅಷ್ಟೇ. ಈಗ ಒಗ್ಗರಣೆಯಲ್ಲಿ ಈ ರೀತಿ ಸ್ವಲ್ಪ ನೀರು ಹಾಕಿ ಬೂದುಗುಂಬಳಕಾಯಿನ ಈಗ ಬೇಯಿಸ್ಕೊಳ್ಳಿ. ಸ್ವಲ್ಪ ಒಂದು ಅರ್ಧ ಬೆಂದಿದ್ರೆ ನಂತರ ನೀವು ಏನು ಮಸಾಲೆ ಮಾಡಿರ್ತೀರ ಅದನ್ನು ಆ್ಯಡ್ ಮಾಡಿಕೊಂಡ್ರೆ ಎಲ್ಲ ಒಟ್ಟಿಗೆ ಬೆಂದಾಗ ನೀಟಾಗಿ ಕರೆಕ್ಟಾಗಿ ಅದು ಕ ಬೆಂದಿರುತ್ತೆ ಕಾಯೆಲ್ಲ. ಸೊ ನೋಡಿ, ಇದನ್ನು ಬೇಯಿಸ್ಕೊತಾ ಇದ್ದೀನಿ. ತಟ್ಟೆ ಮುಚ್ಚಿ ನೋಡಿ, ಈಗ ಒಂದೆರಡು ನಿಮಿಷ ಇದನ್ನು ಬೇಯಿಸ್ಕೊಂಡ್ರೆ ಸ್ವಲ್ಪ ಸಾಫ್ಟ್ ಆಗಿರುತ್ತೆ. ನಂತರ ಇಲ್ಲಿ ನಾನೇನು ಮಸಾಲೆ ರುಬ್ಬಿಟ್ಕೊಂಡಿದ್ದೀನಿ, ಇದು ತುಂಬ ನುಣ್ಣಗೂ ಇರಬಾರ್ದು ಹಾಗೆ ನೈಸಾಗೂ ಇರಬಾರ್ದು, ಆ ರೀತಿ ರುಬ್ಕೊಳ್ಳಿ. ಈಗ ಆ ಮಸಾಲೆನ ಇದಕ್ಕೆ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಹಾಗೆ ಇದನ್ನು ಒಂದೆರಡು ನಿಮಿಷ ಕುದಿಯೋದಕ್ಕೆ ಬಿಡಿ. ಇದು ಕುದ್ದಾದಮೇಲೆ ನೋಡಿ, ಅದೆರಡು ನಿಮಿಷ ಕುದಿದ ಮೇಲೆ ಕುದೀತಾ ಇದೆ ಅಲ್ವಾ. ಈಗ ಅದಕ್ಕೆ ನೋಡ್ಕೊಳ್ಳಿ ನೀವು ಅದರದ್ದು ಥಿಕ್ನೆಸ್ ಎಷ್ಟಿದೆ ಅಂತ. ನಿಮಗೆ ಸಾಂಬಾರು ನಿಮಗೆ ತೆಳುವಾಗಿ ಬೇಕಾ ಅಥವಾ ಗಟ್ಟಿಯಾಗಿ ಬೇಕಾ ನೋಡಿಕೊಂಡು ಈಗ ನಂತರ ಈಗ ಇದಕ್ಕೇ ಮೊಸರನ್ನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಮೊಸರು ನಾನಿಲ್ಲಿ ಒಂದು ಅರ್ಧ ಲೀಟರ್ಗಿಂತ ಒಂದು ಸ್ವಲ್ಪ ಕಮ್ಮಿ ಹಾಕ್ಕೊಂಡಿದ್ದೀನಿ. ನೀವು ಇದಕ್ಕೆ ಹುಳಿ ನಿಮ್ಮ ನಿಮಗೆ ಹೆಂಗೆ ಬೇಕು ಅದ್ರ ಫ್ಲೇವರು, ಹುಳಿ ಬೇಕಾ ಅಥವಾ ಸ್ವಲ್ಪ ಕಮ್ಮಿ ಇರೋದಾ ಹುಳಿ, ಆ ರೀತಿ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನು ನೋಡಿ ಕಾಲು ಲೀಟ್ರ್ ಮೊದಲು ಹಾಕ್ಕೊಂಡೆ, ಅದು ಸಾಕಾಗಲ್ಲ ಅನ್ನಿಸ್ತು. ಸೊ ಇನ್ನೊಂದು ಸ್ವಲ್ಪ ಹಾ ಆ್ಯಡ್ ಮಾಡಿಕೊಂಡೆ.
ಈಗ ನೋಡಿ, ಇದು ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಬಿಸಿಯಲ್ಲೇ ಅಂದರೆ ಕುದಿಯುವಾಗಲೇ ಈ ರೀತಿ ಮೊಸರು ಹಾಕೊಳ್ಳೋದ್ರಿಂದ ಮೊಸರು ಒಡೆಯಲ್ಲ, ನೀಟಾಗಿ ಮಿಕ್ಸ್ ಆಗುತ್ತೆ. ಸೊ ಇವಾಗ ನೀಟಾಗಿ ಮಿಕ್ಸ್ ಮಾಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದನ್ನು ಒಂದೆರಡು ನಿಮಿಷ ಕುದಿಸಿದ್ರೆ ಮಜ್ಜಿಗೆ ಸಾಂಬಾರು ರೆಡಿ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ. ಇದನ್ನ ಸೌತೆಕಾಯಲ್ಲೂ ಸಹ ಮಾಡ್ಬೋದು, ಹಾಗೆ ಬೂದುಗುಂಬಳಕಾಯಿ ಅಥವಾ ಸೋರೆಕಾಯಲ್ಲೂ ಸಹ ಮಾಡ್ಬೋದು. ನೋಡಿ, ರೆಡಿಯಾಗಿದೆ ಮಜ್ಜಿಗೆ ಸಾಂಬಾರು. ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ thank you.